Hi, hello, good morning, welcome back to my YouTube channel. ಇವತ್ತು ಸಂಡೇ ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಏಂತಕ್ಕೆ ಇವಾಗ ವ್ಲಾಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ಅಂದರೆ, ಸ್ಟಿಕ್ಕರು ಇಟ್ಟಿಲ್ಲ, ಸರನೂ ಹಾಕಿಲ್ಲ, ಏನೂ ಹಾಕಿಲ್ಲ. ಸೊ ರ್ಯಾಂಡಮಾಗಿ ಸ್ಟಾರ್ಟ್ ಮಾಡ್ಬಿಟ್ಟಿದ್ದೀನಿ. ಇಲ್ಲಿ ನೋಡಿ, ನಾನು ಯೂಟ್ಯೂಬಲ್ಲಿ ಇನ್ಸ್ಟಾಗ್ರಾಮಲ್ಲಿ ನೋಡ್ತಿದ್ದೆ, ಹಿಂಗೆ ಆಲೂಗಡ್ಡೆ ಬೇಯಿಸ್ಬಿಟ್ಟು ಅದನ್ನು ಸಿಪ್ಪೆ ತೆಗಿಯೋದಕ್ಕೆ ಒಂದು ಟ್ರಿಕ್ ಹೇಳ್ಕೊಟ್ಟಾರೆ. ನಾವು ಟ್ರೈ ಮಾಡೋಣ ಅಂತ ಟ್ರೈ ಮಾಡ್ತಾ ಇದ್ದೀನಿ. ನೋಡಿ, ಹಿಂಗೆ ಹಿಡ್ಕೊಂಡು ಹಿಂಗೆ ಪ್ರೆಸ್ ಮಾಡಿಬಿಟ್ಟು ಹಿಂಗಂದರೆ ನೋಡಿ ಎಷ್ಟು ಚೆನ್ನಾಗಿ ಸಿಪ್ಪೆ ಬರ್ತಾ ಇದೆ. ಆಲೂಗಡ್ಡೆ ಸ್ಮ್ಯಾಶು ಮಾಡೋಂಗಿಲ್ಲ, ಎಷ್ಟು ಚೆನ್ನಾಗಿ ಬರ್ತಾ ಇದೆ ನೋಡಿ. ವರ್ಕ್ ಆಯ್ತು ಈ ಸತಿ. ಇಷ್ಟೇ ಸಿಂಪಲ್ಲು, ಟಕ ಠಕ್ ಅಂತ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಎಲ್ಲ ಸ್ಮ್ಯಾಶ್ ಆಗಿದೆ ಹಿಂಗೆ. ಅದಕ್ಕೆ ನಾನು ಈ ಹ್ಯಾಕ್ಸ್ನ ಯೂಸ್ ಮಾಡೋಣ, ಟಿಪ್ಸ್ನ ಅಂದ್ಬಿಟ್ಟು ಟ್ರೈ ಮಾಡಿದೆ. ಸೊ ಅದಕ್ಕೆ ನಿಮಗೂ ತೋರಿಸೋಣ, ನನಗೆ ಯೂಸ್ ಆಯಿತು ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಓಕೆ, ಎಷ್ಟು ಚೆನ್ನಾಗಿ ಸಿಪ್ಪೆ ಸುಲಿಯೋದು ತಪ್ಪಿತು ಗೊತ್ತಾ ಇವಾಗ ಮಾಡೋದ್ರಿಂದ. ಸೊ ಇವತ್ತು ಸಂಡೇ ಮತ್ತು ಶ್ರೀರಾಮ ನವಮಿ ಇದೆ, ನಾನ್ ವೆಜ್ ರೆಸಿಪಿ ಮಾಡಲ್ಲ ಇವತ್ತು. ಹಾಗಾಗಿ ಬೆಳಿಗ್ಗೆನೆ ಪೂರಿ ಮತ್ತು ಆಲೂಗಡ್ಡೆ ಸಾಗು, ಅಂದರೆ ಬಾಂಬೆ ಸಾಗು ಚಟ್ನಿ ಮಾಡೋಣ ಅಂತ ಆಲೂಗಡ್ಡೆ ಬೇಯಿಸಿದ್ದೆ. ಹಾಗಾಗಿ ಐಡಿಯಾ ಬಂತು, ಇರು ಅಲ್ಲಿ ತೋರಿಸ್ತಾ ಇದ್ರಲ್ಲ ಮೊಬೈಲ್, ನಾವು ಟ್ರೈ ಮಾಡೋಣ ಅಂದ್ಬಿಟ್ಟು ಮಾಡಿದೆ. ಅದಕ್ಕೆ ನಿಮಗೂ ಶೇರ್ ಮಾಡಿದೆ, ವರ್ಕ್ ಆಗತ್ತಾ ಇಲ್ವಾ ಅಂತ. ವರ್ಕ್ ಆಗತ್ತೆ. ಕೆಲವೊಂದು ಟಿಪ್ಸ್ ಏನಾಗುತ್ತೆ ಗೊತ್ತಾ, ವರ್ಕ್ ಆಗಲ್ಲ, ಅವ್ರು ತೋರಿಸಿದ್ದೆಲ್ಲ ಬರಲ್ಲ.
ಕ್ಯಾಪ್ ಹಾಕಿರ್ತಾರೆ ಕೆಲವೊಬ್ರು.
ಇದೇನೋ ಈ ಸತಿ ವರ್ಕ್ ಆಗ್ಬಿಟ್ಟಿದೆ. ಸೊ ಇದು ಪಾನಕ ಮಜ್ಜಿಗೆ ಎಲ್ಲ ಮಾಡಬೇಕು. ನಮ್ಮಲ್ಲಿ ಪಾನಕ ಎಲ್ಲ ಕುಡಿಯಲ್ಲ ಇವಳು ಅಂತ ಇದ್ದಾಳೆ. ನೋಡ್ತೀನಿ, ಒಂದೇ ಒಂದು ತಂದು ಒಂದು ಅರ್ಧ ಪಾನಕ ಮಾಡ್ತೀನಿ ದೇವ್ರ ಪೂಜೆಗೆ ಅಂತ. ಇನ್ನು ಅರ್ಧ ಜ್ಯೂಸ್ ಮಾಡ್ಕೊಂಡ್ರಾಯ್ತು. ಜ್ಯೂಸ್ ಆದರೆ ಕುಡಿತಾರೆ, ಪಾನಕ ಅಷ್ಟು ಇಷ್ಟಪಡಲ್ಲ. ಅದಕ್ಕೆ ಸ್ವಲ್ಪ ನಿಧಾನಕ್ಕೆ ಮಾಡ್ತೀನಿ. ಇವತ್ತು ಸಂಡೇ ಅಲ್ವಾ, ಎದ್ದಿರೋದು ಲೇಟು. ನಾನು ಬೇಗ ಎದ್ದು ವಾಕೆಲ್ಲ ಮಾಡ್ಕೊಂಬಂದೆ ನಾನು ನನ್ನ ಮಗಳು. ಬಟ್ ನಮ್ಮ ಮನೆಯವ್ರು ಸ್ವಲ್ಪ ಲೇಸಿನೆಸ್ಸು ಸಂಡೇ ಅಂದ್ಬಿಟ್ಟು. ಹಾಗಾಗಿ ಫಸ್ಟು ಬ್ರೇಕ್ಫಾಸ್ಟ್ ಮಾಡಿ ಎಲ್ಲ ತಿಂದ್ಬಿಟ್ಟು ಆಮೇಲೆ ನಿಧಾನಕ್ಕೆ ಹಬ್ಬದ ಪ್ರಿಪ್ರೇಷನ್ ಮಾಡ್ಕೊಳ್ಳೋಣ. ಸ್ನಾನ ಮಾಡಿ, ಪೂಜೆ ಮಾಡಿ, ಪಾನಕ ಮಾಡಿ ಎಲ್ಲ ಮಾಡೋಣ ನಿಧಾನಕ್ಕೆ, ಒನ್ ಬೈ ಒನ್. ಓಕೆ, ಸೊ ನೀವು ಎಲ್ಲ ಹಬ್ಬಕ್ಕೆ ರೆಡಿ ಮಾಡ್ಕೊಂಡು ಆಲ್ರೆಡಿ ಮುಗಿಸೋಬಿಟ್ಟಿದ್ದೀರಾ ಅಂತ ಕಮೆಂಟ್ ಸೆಕ್ಷನ್ ತಿಳಿಸಿ. ಸೊ ನಾನು ಅನ್ಕೋಸ್ಟ್ರಲ್ಲಿ ಮುಗ್ದೋಗಿರುತ್ತೆ ಹಬ್ಬ. ಓಕೆ, ಆಮೇಲೆ ಸಿಗೋಣ. ಇವಾಗ ಸದ್ಯಕ್ಕೆ ಬ್ರೇಕ್ಫಾಸ್ಟ್ ರೆಡಿ ಮಾಡ್ಬಿಡ್ತೀನಿ. Bye bye. So friends, puri ಮತ್ತು ಪುದೀನ ಚಟ್ನಿ ಮತ್ತು ಆಲೂಗಡ್ಡೆ ಪಲ್ಯ ರೆಡಿಯಾಗಿದೆ. ಪಲ್ಯ ಸಾಗು ಥರ ಮಾಡಬೇಕಿತ್ತು, ಇನ್ನೊಂದು ಸ್ವಲ್ಪ ನೀರು ಹಾಕಲಿಲ್ಲ. ಸೊ ಹಾಗಾಗಿ ಪಲ್ಯ ಆಗಿಬಿಟ್ಟಿದೆ. ಸೊ ಬೆಳಗಿನ ಬ್ರೇಕ್ಫಾಸ್ಟ್ ರೆಡಿ ಇದೆ. ಈ ಸತಿ ಸ್ವಲ್ಪ ಕಟ್ ಮಾಡಿ ಮಾಡಿದ್ದೀನಿ ಪೂರಿನ, ರೌಂಡ್ ರೌಂಡ್ ಶೇಪಲ್ಲಿ ಮಾಡಿಲ್ಲ. ಸೊ ಫ್ರೆಂಡ್ಸ್, ಪೂಜೆಗೆ ಎಲ್ಲ ರೆಡಿ ಮಾಡ್ಕೊಂಬಿಟ್ಟಿದ್ದೀನಿ. ಇವಾಗ ನೈವೇದ್ಯಕ್ಕೆ ಬಂದು ಶ್ರೀರಾಮನವಮಿ ಆಗಿರೋದ್ರಿಂದ ಪಾನಕ, ನೀರು ಮಜ್ಜಿಗೆ, ಕೋಸಂಬರಿ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ, ತೋರಿಸ್ತೀನಿ ಬನ್ನಿ. ಸೊ ಕೋಸಂಬರಿ, ನೀರು ಮಜ್ಜಿಗೆ, ಸ್ವಲ್ಪ ಮಸಾಲೆ ಹಾಕ್ಕೊಂಡಿದ್ದೀನಿ. ಅಂದರೆ ಜೀರಿಗೆ, ಶುಂಠಿ, ಹಸಿಮೆಣ್ಸಿಕಾಯಿ ಇದಿಷ್ಟು ರುಬ್ಕೊಂಡು ಶೋಧಿಸ್ಕೊಂಡು ಮಿಕ್ಸ್ ಮಾಡಿದ್ದೀನಿ. ಇದು ಬಂದು ಮಾಮೂಲಿ ಬೆಲ್ಲದ ಪಾಕ, ಕರ್ಬೂಜ ಹಣ್ಣಿಂದು. ಸೊ ಎಲ್ಲ ರೆಡಿ ಆಗಿದೆ. ಎಲ್ಲನೂ ಬಡಿಸ್ಕೊಂಡು, ಅಂದರೆ ದೇವ್ರ ನೈವೇದ್ಯಕ್ಕೆ ಹಾಕ್ಕೊಂಡು ಪೂಜೆ ಮಾಡೋದು ಒಂದೇ ಬಾಕಿ. ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ.
ಸೊ ನನ್ನ ಮಗಳು ಇಲ್ಲ, ಅವಳು ಬಂದು ಅವ್ರ ಅಜ್ಜಿ ಮನೆಗೆ ಹೋದ್ಲು. ಇವತ್ತು ಭಾನುವಾರ ಅಲ್ವಾ, ರಜಾ ಇದೆ, ನಾನು ಆಟ ಆಡೋಕೆ ಹೋಗ್ತೀನಿ ಅಂತ. ಸರಿ ಅಂದ್ಬಿಟ್ಟು ನಾನು ನಿಧಾನಕ್ಕೆ ಮಾಡ್ತಾಯಿದ್ದೀನಿ. ಎಲ್ಲ ರೆಡಿ ಮಾಡ್ಕೊಂಡು ಮಾಡೋ ಅಷ್ಟರಲ್ಲಿ ಟೈಮ್ ಆಗುತ್ತೆ. ಸೊ ಹಾಗಾಗಿ ನಿಧಾನಕ್ಕೆ ಸ್ನಾನ ಎಲ್ಲ ಮಾಡಿಕೊಂಡು ಫಸ್ಟು ದೇವ್ರ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಆ ನಂತರ ನೈವೇದ್ಯಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ಇವಾಗ ಪೂಜೆ ಮುಗಿಸ್ಬಿಡೋಣ. ಸೊ ಪಾನಕ, ನೀರು, ಮಜ್ಜಿಗೆ, ಕೋಸಂಬರಿ ಎಲ್ಲ ಹಾಕ್ಕೊಂಡಿದ್ದೀನಿ. ಪೇಪರ್ ಕಪ್ಸ್ಗೆ ಹಾಕ್ಕೊಂಡಿದ್ದೀನಿ, ಯಾಕಂದರೆ ನಮ್ಮ ಮನೇಲಿ ಸ್ಪೇಸು ತುಂಬ ಕಡಿಮೆ ಇದೆ. ದೇವ್ರ ಮನೇಲಿ ಇಡೋದಕ್ಕೆ ತುಂಬ ಕಷ್ಟ ಆಗುತ್ತೆ, ಕಂಜೆಸ್ಟೆಡ್ ಆಗುತ್ತೆ. ಬಟ್ಲೆಲ್ಲ ಇಡೋದಕ್ಕೆ ಚಿಕ್ಕ ಚಿಕ್ಕ ಬಟ್ಲಿಲ್ಲ, ಹಾಗಾಗಿ ಎಲ್ಲ ಪೇಪರ್ ಕಪ್ಸ್ಗೆ ಹಾಕ್ಕೊಂಡಿದ್ದೀನಿ. ಪೂಜೆ ಮಾಡೋಣ ಬನ್ನಿ. ಸೊ ಫ್ರೆಂಡ್ಸ್, ಪೂಜೆ ಎಲ್ಲ ಮುಗ್ದಿದೆ ನೀಟಾಗಿ. ದೇವ್ರ ನೈವೇದ್ಯ ಎಲ್ಲ ಮಾಡಿದ್ದೀನಿ. ಸೊ ಶ್ರೀರಾಮನವಮಿ ನಮ್ಮ ಮನೇಲಿ ಈ ಥರ ಆಚರಿಸಿದ್ವಿ. ನೋಡಿ, ನಮ್ಮ ಮನೇಲಿ ಪಾನಕ, ಮಜ್ಜಿಗೆ ಎಲ್ಲ ಮಾಡಿದ್ರು, ಮ್ಯಾಂಗೋ ಜ್ಯೂಸ್ ತಗೊಂಬಂದು ಕುಡಿತಾವ್ರೆ. ಏನು ಹೇಳೋಣ ಇವ್ರಿಗೆ? ಹಾಂ, ಮ್ಯಾಂಗೋ ಜ್ಯೂಸ್ ಎಲ್ಲ.
ಫುಡ್ ನಂದ್ರೆ ಕೊಟ್ಟು ಮನೆಗೆ ಹೋಗಿದೆ ಲಾಸ್ಟ್ ಬಟ್ಟೆ.
ನಿಂಗೆ ದಿನ ಮ್ಯಾಂಗೋ ಜ್ಯೂಸೇ ಆಗೋಗಿದೆ ಅಲ್ಲ ನಿಂದು?
ಕೊಡ್ತಿದ್ದೀನಿ.
ಜ್ಯೂಸ್ ಕೊಡ್ತೀನಿ, ಜ್ಯೂಸ್ ಕುಡಿತೀನಿ, ಬರೀ ಇದೇ ಕೆಲಸ ಇವನಿಗೆ. ಅನ್ನ ತಿನ್ನಕ್ಕಾಗಲ್ಲ ಹೊಟ್ಟೆಗೆ, ಜ್ಯೂಸು ಕುಡಿತಾನೆ, ಐಸ್ ತಿಂತಾನೆ.
ಏನ ಬಟ್ಟೆ ದೇವಕ್ಕೆ ಹೋಗೋದು ಹಂಗೆ.
ಸೊ ಫ್ರೆಂಡ್ಸ್, ಇನ್ನೂ ಒಂದು ಬ್ಯಾಂಗಲ್ ಬರಬೇಕು ಅಂತಿದ್ನಲ್ಲ, ಮೀಶೋನಲ್ಲಿ ಬಂದಿದೆ. ಹಾಗೆ ಅಜಿಯೋನಲ್ಲಿ ಒಂದು ಗೌನ್ ಬುಕ್ ಮಾಡಿದ್ದೆ, ಅದು ಹೇಗೆ ಬಂದಿದೆ ನೋಡೋಣ. ಇನ್ನೂ ಓಪನ್ ಮಾಡಿಲ್ಲ ಇದನ್ನು. ಸೊ ಇದನ್ನು ಮಾತ್ರ ಮೀಶೋದು ನನ್ನ ಮಗಳ ಕ್ಯೂರಿಯಾಸಿಟಿ ತಡ್ಕೊಳಕ್ಕಾಗದೆ ಓಪನ್ ಮಾಡಿಬಿಟ್ಟಿದ್ದಾಳೆ ಆವಾಗಲೇ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಫಂಕ್ಷನ್ಸ್ಗಳಿಗೆ ಮತ್ತು ವೆಸ್ಟರ್ನ್ ವೇರ್ಸ್ಗೆ ಎಲ್ಲದಕ್ಕೂ ಯೂಸ್ ಮಾಡ್ಬೋದು ಈ ಬ್ಯಾಂಗಲು. ಅಷ್ಟು ಸೂಪರಾಗಿದೆ. ತುಂಬಾ ಕಡಿಮೆ ಪ್ರೈಸಲ್ಲಿ ಸಿಕ್ಕಿದೆ. ಎಷ್ಟಿದು? 143ನೋ ಏನೋ ಅಷ್ಟೇ ಪ್ರೈಸು. ನಾನು 26 ಸೈಜಲ್ಲಿ ತರಿಸಿದ್ದೀನಿ. ನಿಮಗೆ ಯಾವ ಸೈಜ್ ಬೇಕು ತರಿಸ್ಕೊಳ್ಳಿ, ಸೈಜಸ್ ಅವೈಲಬಲ್ ಇದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಸೊ ಬನ್ನಿ ನೋಡೋಣ, ತೋರಿಸ್ತೀನಿ ನಿಮ್ಗೆ ಹೇಗಿದೆ ಅಂತ. ಇದಕ್ಕೆ ಬಾಕ್ಸು ಕೊಟ್ಟಿದ್ದಾರೆ, ಓಕೆನಾ? ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಇಂಟ್ರೆಸ್ಟ್ ಇರೋರು ಹೋಗಿ ತಗೊಳ್ಳಿ. ನನಗಂತೂ ತುಂಬಾ ಇಷ್ಟ ಆಯಿತು. ಆಲ್ರೆಡಿ ಇನ್ಸ್ಟಾಗ್ರಾಮಿಗೆ ರೀಲ್ಸ್ ಮಾಡಿದೆ, ಆವಾಗಲೇ ನೋಡಿದ್ದು ನಾನು. ಸೊ 2 ಬ್ಯಾಂಗಲ್ಸ್ ಬರುತ್ತೆ ಇದು. ಇದನ್ನು ನಾನು ನಿಮಗೆ ವೇರ್ ಮಾಡಿ ತೋರಿಸ್ತೀನಿ. ಲಾಸ್ಟ್ ಟೈಮ್ದು ವೇರ್ ಮಾಡಿ ತೋರಿಸಿಲ್ಲ, ಯಾಕಂದರೆ ಬೇರೆಯವ್ರಿಗೆ ಗಿಫ್ಟ್ ಪರ್ಪಸ್ ತರಿಸಿದ್ದು. ಸೊ ಬೇರೆಯವ್ರಿಗೆ ತರಿಸಿದಾಗ ನಾವು ಯೂಸ್ ಮಾಡೋದು ಅದು ಒಳ್ಳೇದಲ್ಲ, ನನಗಿಷ್ಟ ಆಗಲ್ಲ ಆ ಥರ. ಯಾಕಂದರೆ ಅವ್ರಿಗೆ ಗಿಫ್ಟ್ ಅಂತ ತಂದ್ಬಿಟ್ಟು ನಾವು ಹಾಕ್ಕೊಂಡ್ರೆ ಅದೇನೋ ಒಂಥರ ಅನ್ಸ್ಯಾಟಿಸ್ಫೈ, ನಂಗೆ ಇಷ್ಟನೇ ಆಗಲ್ಲ ಆ ಥರದ್ದೆಲ್ಲ ಯೂಸ್ ಮಾಡೋಕ್ಕೆ. ಸೊ ಹಾಗಾಗಿ ಅದನ್ನು ಯೂಸ್ ಮಾಡೋದು ಬೇಡ ಅಂತ ಅದು ಹಾಗೆ ಇಟ್ಟು ನಿಮ್ಗೆ ಹಾಗೆ ತೋರಿಸಿದ್ದಷ್ಟೇ. ಅದು ಚೆನ್ನಾಗಿದೆ ಬ್ಯಾಂಗಲು, ಬಟ್ ಇದು ಅದಕ್ಕಿಂತ ಸೂಪರಾಗಿದೆ, ಲೇಟೆಸ್ಟ್ ಆಗಿದೆ. ಹಾಗೆ ನಮಗೆ ವೆಸ್ಟರ್ನ್ ವೇರ್ಗಂತೂ ಸಖತ್ತಾಗಿ ಕಾಣುತ್ತೆ. ವೆಸ್ಟರ್ನ್ ವೇರ್ ಅಂದರೆ ಇವಾಗ ಒಂದು ಜೀನ್ಸ್ ಹಾಕೋಬೋದು ನಾವು, ಇಲ್ಲ ಒಂದು ಗೌನ್ ಹಾಕೋಬೋದು, ಟ್ರೆಡಿಷ್ನಲ್ ವೇರ್ಗೂ ಓಕೆ. ಆಮೇಲೆ ಸಲ್ವಾರ್ ಕಮೀಸು, ಈ ಥರ ಕುರ್ತಾ, ಈ ಥರ ಪ್ರತಿಯೊಂದು ಡ್ರೆಸ್ಗೂ ಸೂಟ್ ಆಗುತ್ತೆ ಅಂತ ಬ್ಯಾಂಗಲ್ಸ್ ತರಿಸಿದ್ದೀನಿ ನೋಡಿ. ಎಷ್ಟು ಚೆನ್ನಾಗಿದೆ. ಫುಲ್ಲು ವೈಟ್ ಸ್ಟೋನು, ಮಧ್ಯದಲ್ಲಿ ಒಂದು ದೊಡ್ಡ ಸ್ಟೋನ್ ಕೊಟ್ಟಿದ್ದಾರೆ.
ಎರಡು ಬ್ಯಾಂಗಲ್ ಬರುತ್ತೆ ನಿಮಗೆ. ಆಮೇಲೆ ಇದು ಸೈಜು ಟೈಟ್ ಆಗುತ್ತೆ, ಲೂಸ್ ಆಗುತ್ತೆ ಅನ್ನೋದೇನಿಲ್ಲ. ಲೂಸ್ ಆದರೆ ಟೈಟ್ ಮಾಡ್ಕೋಬೋದು, ಬಟ್ ಟೈಟ್ ಆದರೆ ಚೆನ್ನಾಗಿ ಕಾಣುತ್ತೆ, ಪರ್ಫೆಕ್ಟಾಗಿ ಚೆನ್ನಾಗಿ ಕಾಣುತ್ತೆ. 2.6ಅಲ್ಲಿ ತರಿಸಿದ್ದೀನಿ. ಆ್ಯಕ್ಚುಲಿ ನಾನು 2.4ಅಲ್ಲಿ ತರಿಸ್ಬೇಕಿತ್ತು, ಸಾಕಾಗಿತ್ತು. It's okay, ಇರಲಿ. ನನಗೆ ಜಾಸ್ತಿ ಫಿಟ್ಟಾಗಿದ್ರು ನಂಗೆ ಇಷ್ಟ ಆಗಲ್ಲ. ಯಾಕಂದರೆ ಕೆಲವೊಂದೆಲ್ಲ ಇವಾಗ ಗಾಜಿನ ಬಳೆಗಳೆಲ್ಲ ಮೊದಲೆಲ್ಲ 2.2, 2.4ಅಲ್ಲೇ ಸಾಕಾಗ್ತಿತ್ತು. ಇವಾಗ ಅದು ಏನಂತ ಗೊತ್ತಿಲ್ಲ, ಅದರಲ್ಲೂ ಸೈಜಸ್ ಮೋಸ್ಟ್ಲಿ ಅವ್ರು ಮಾಡೋದೇ ವೇರಿಯೇಷನ್ ಇದೆಯೋ ಏನೋ. 2.6 ತೊಗೋಬೇಕು ನನಗೆ ಕ್ಲೀನಾಗಿ ಹಾಕಬೇಕು ಅಂದರೆ ಅಷ್ಟು ದೊಡ್ಡ ಸೈಜ್ ತರಿಸ್ತೀನಿ ಹಾಗೆ ಅಂದ್ಕೊಂಡು ಇದು ತರಿಸ್ದೆ. ಬಟ್ ಇದು ಲೂಸೇ ಇದೆ, ತುಂಬಾ ಚೆನ್ನಾಗಿದೆ ನೋಡಿ, ಈ ಥರ ಇದೆ. ಫಿನಿಶಿಂಗು ಅಷ್ಟು ಎಷ್ಟು ಚೆನ್ನಾಗಿದೆ ಗೊತ್ತಾ, ಲೋಕಲ್ ಅಂತಲೇ ಅನ್ಸಲ್ಲ. ಆಮೇಲೆ ಇಲ್ಲಿ ನೋಡೋದಕ್ಕೆ ನಿಮ್ಗೆ ಇಷ್ಟು ಸಿಂಪಲ್ ಆಗಿದೆ ಅಲ್ವಾ, ಇದು ಗಟ್ಟಿ ಇದೆ, ಇದು ತೆಳು ಇಲ್ಲ, ಸ್ಟೀಲ್ ಥರ ಅಂದರೆ ಒಂಥರ ಹಿಂಗೆ ಬೆಂಡ್ ಮಾಡಿದ ತಕ್ಷಣ ತೆಳು ಥರ ಇಲ್ಲ, ಇಲ್ಲಿ ಗಟ್ಟಿ ಇದೆ. ಬಟ್ ಇಲ್ಲಿ ಸ್ವಲ್ಪ ಬೆಂಡ್ ಮಾಡ್ಕೋಬೋದು, ಆ ಥರ ಲೂಸ್ ಇದೆ. ಯಾಕಂದ್ರೆ ನಾವು ಹಾಕೋಬೇಕಾದ್ರೆ ಇದು ಕೈನ ಗಾಜಿನ ಬಳೆ ಥರ ತೋರಿಸಿ ಹಾಕ್ಕೊಳಕ್ಕಾಗಲ್ಲ, ಹಾಗಾಗಿ ಹಾಕೊಂಡು ತೋರಿಸ್ತೀನಿ ರೀ ಎಷ್ಟು ಚೆಂದ ಕಾಣುತ್ತೆ ಅಂತ. ಈ ಥರ ಟ್ವಿಸ್ಟ್ ಮಾಡಬೇಕು, ಹಿಂಗೆ ಟ್ವಿಸ್ಟ್ ಮಾಡಿನೇ ಹಾಕೋಬೇಕು. ಈ ಥರ ಟ್ವಿಸ್ಟ್ ಮಾಡಿ ಹಿಂಗೆ ಹಾಕ್ಕೊಳ್ಳೋದು. ನಾವು ಗಾಜಿನ ಬಳೆ ಥರ ವೇರ್ ಮಾಡೋಕ್ಕಾಗಲ್ಲ. ಎರಡನ್ನೂ ಒಂದೇ ಕೈಗೆ ಹಾಕಿ ತೋರಿಸ್ತೀನಿ ನಿಮಗೆ, ಹೈಲೈಟಾಗಿ ಕಾಣಲಿ ಅಂತ ಅಷ್ಟೇ, ಇನ್ನೇನಿಲ್ಲ. ಎರಡು ಕೈಗೂ ಹಾಕ್ಕೋಬೋದು, ಬಟ್ ಒಂದು ಕೈಗೆ ಹಾಕ್ಕೊಂಡ್ರೆ ಸಾಕಿದು, ಇನ್ನೊಂದು ಕೈಗೆ ವಾಚ್ ಹಾಕ್ಕೊಂಡೆ ಹಾಕ್ಕೊಳ್ತೀವಲ್ಲ, ಹಾಗಾಗಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಗೊತ್ತಾ. ನನಗಂತೂ ತುಂಬಾ ಖುಷಿ ಆಯಿತು, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ನಾನು ಫಸ್ಟ್ ಟೈಮ್ ಈ ಥರ ನೋಡಿ ಇಲ್ಲಿ ತನಕ ಹಾಕ್ಕೊಳ್ಳೋಕ್ಕೆ ಬಂದಿದೆ ನನಗೆ. ಬಟ್ ಇದು ಆ್ಯಕ್ಚುಲಿ 2.4ಅಲ್ಲಿ ತರಿಸಿದ್ರೆ ಸಾಕಾಗಿತ್ತು, ಇಲ್ಲಿ ಕರೆಕ್ಟಾಗಿ ವಾಚ್ ಥರ ಫಿಟ್ಟಾಗಿ ಕೂತ್ಕೊಳ್ತಿತ್ತು. ಹಿಂಗೂ ಓಕೆ, ಚೆನ್ನಾಗಿರುತ್ತೆ. ಸೊ ಫ್ರಂಟ್ ಈ ಥರ ಇದೆ, ಬ್ಯಾಕ್ ಈ ಥರ ಇದೆ. ಸೊ ನಾನು ಎರಡನ್ನೂ ಒಂದೇ ಕೈಗೆ ಹಾಕಿ ನಿಮಗೆ ವೇರ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ. ಇದು ಯಾವುದೇ ಥರ ಕೊಲಾಬ್ರೇಷನ್ ಅಲ್ಲ, ಇಂಟ್ರೆಸ್ಟ್ ಇರೋ ತೊಗೊಳ್ಳಿ. ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಇಷ್ಟು ಕಡಿಮೆ ಪ್ರೈಸ್ಗೆ ಸುಮ್ಮನೆ ಹೊರಗಡೆ ಶಾಪ್ ಹೋದರೆ ಸುಮ್ಮನೆ ತಿರುಗಾಡಬೇಕು, ಅದು ಇದು ಹುಡುಕ್ಬೇಕು. ಬಟ್ ಅಲ್ಲಿಗಿಂತ ನನಗನ್ಸೋ ಪ್ರಕಾರ, ನಾನು ಶಾಪಿಂಗ್ ಮಾಡಿರೋ ಪ್ರಕಾರ ಆನ್ಲೈನಲ್ಲೇ ಕಡಿಮೆ ರೇಟ್ಗೆ ಸಿಗೋದು. ಅಂಗಡಿಗೆಲ್ಲ ಅವರು ಸುಮ್ಮನೆ ಪ್ರೈಸಸ್ ಜಾಸ್ತಿ ಹೇಳ್ತಾರೆ, 300, 400. ಇದು ವೈಟ್ ಸ್ಟೋನ್ ಮೇಡಮ್, ಗೋಲ್ಡ್ ಚೆನ್ನಾಗಿದೆ, ಅದು ಹಾಗಾಗಲ್ಲ ಅದು ಹಿಂಗಾಗಲ್ಲ ಅಂತ ಕತೆ ಪುರಾಣ ಎಲ್ಲ ಹೇಳ್ತಾರೆ. ಯಾವುದಾದ್ರೇನು ನಾವು ಹಾಕ್ಕೊಳ್ಳೋದೇ ಹೊರಗಡೆ ಹೋದಾಗ ಅಷ್ಟೇ, ಏನು 1 ಅವರ್ ಹಾಕ್ಕೊಂಡ್ರು ಹೆಚ್ಚೆಚ್ಚು. ಯಾವುದೇ ನಾವು ಫಂಕ್ಷನ್ಸ್ಗೆ ಹೋದರೂ ಅಷ್ಟೇ, ಮಾಲ್ಗಳಿಗೆ ಹೋದರೂ ಅಷ್ಟೇ, ಅಷ್ಟಕ್ಕೆ ಅಷ್ಟೊಂದು ದುಡ್ಡಿನ ಅವಶ್ಯಕತೆ ಇಲ್ಲ. ಸೊ ಕಡಿಮೆ ದುಡ್ಡಲ್ಲೇ ತೊಗೊಳ್ಳಿ, ಚೆನ್ನಾಗಿರುತ್ತೆ, ಫ್ಯಾಷನಬಲ್ ಆಗಿರುತ್ತೆ. ಸೊ ನಾವು ಅಲ್ಲಿ ಒಂದು ತೊಗೊಳೋದನ್ನ ನಾವು ಆನ್ಲೈನಲ್ಲಿ ಎರಡು ತೊಗೋಬೋದು. ಸೊ ಇದ್ರ ರೇಟ್ ಬಂದು 143 ರುಪೀಸು, 145 ರುಪೀಸ್ ಅಷ್ಟೇ. ತುಂಬಾ ಚೆನ್ನಾಗಿದೆ, ಹೈಲಿ ರೆಕಮೆಂಡ್ ಮಾಡ್ತೀನಿ. 10 ಆಫ್ 10 ಕೊಡ್ತೀನಿ ಇದಕ್ಕೆ ಗ್ರೇಡಿಂಗ್ ನಾನು. ನಿಮ್ಗೆ ಇಷ್ಟ ಆದರೆ ನೀವು ತೊಗೋಬೋದು. ಓಕೆ, ಅಜಿಯೋದು ಓಪನ್ ಮಾಡೋಣ ಬನ್ನಿ.
ಸೊ ಫ್ರೆಂಡ್ಸ್, ಅಜಿಯೋದು ಡ್ರೆಸ್ ತೋರಿಸೋಣ ಅಂತ ಅಂದ್ಕೊಂಡೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ನನಗೆ ತುಂಬಾ ಇಷ್ಟ ಆಯಿತು ಡಿಸೈನ್ಸ್ ಎಲ್ಲ. ಬಟ್ ದೊಡ್ಡ ಸೈಜ್ ಆಗೋಯ್ತು ನನಗೆ. ಆ್ಯಕ್ಚುಲಿ ಟೈಟ್ ಆಗುತ್ತೆ ಅಂದ್ಬಿಟ್ಟು XXXL ತರಿಸೋದನ್ನ, ಯಪ್ಪ, ನನಗಿಂತ ಡಬಲ್ ಸೈಜ್ ಇರೋರು ಹಾಕೋಬೋದು, ಆ ಥರ ಇದೆ. ಸೊ ಸೈಜ್ ಎಕ್ಸ್ಚೇಂಜ್ ಕೊಡ್ತೀನಿ. ಸೈಜ್ ನನ್ನ ಸೈಜ್ ಪರ್ಫೆಕ್ಟ್ ಬಂದಾಗ ವೇರ್ ಮಾಡಿ ನಿಮಗೆ ತೋರಿಸ್ತೀನಿ. ಸೊ ಹಾಗಾಗಿ ಇದನ್ನು ರಿವ್ಯೂ ಕೊಡ್ತಾ ಇಲ್ಲ ನಾನು. ಬಟ್ ತುಂಬಾ ಚೆನ್ನಾಗಿದೆ ಮೆಟೀರಿಯಲ್ ಎಲ್ಲ. ನೆಕ್ಸ್ಟ್ ವ್ಲಾಗಲ್ಲಿ, ಕಮಿಂಗ್ ವ್ಲಾಗಲ್ಲಿ ನಿಮಗೆ ನಿಜ ಶೇರ್ ಮಾಡೇ ಮಾಡ್ತೀನಿ. ಹಾಗೆ ಲಿಂಕು ಕೊಡ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಶೇರ್ ಮಾಡ್ಕೊಂಡಾಗ. ಇವಾಗ ಸದ್ಯಕ್ಕೆ ಬ್ಯಾಂಗಲ್ಸ್ ಮಾತ್ರ ಹಾಕಿರ್ತೀನಿ, ಗೌನ್ದು ಹಾಕಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಯಾರು ಬೇಕಾದರೂ ತೊಗೋಬೋದು, ಅಷ್ಟು ಕಡಿಮೆ ಪ್ರೈಸ್ಗೆ ಅಷ್ಟು ಸೂಪರಾಗಿದೆ. ಸೊ ಬಂದ ತಕ್ಷಣ ನಾನು ರಿವ್ಯೂ ಕೊಡ್ತೀನಿ, ಓಕೆನಾ? ಆ್ಯಂಡ್ ಸಾರಿ, ನಾನದು ಕರೆಕ್ಟಾಗಿದೆ ಅಂದ್ಬಿಟ್ಟು ನಾನು ನಿಮಗೆ ಫಸ್ಟೇ ಹೇಳಿಬಿಟ್ಟೆ. ಸೊ ಹಾಗಾಗಿ ನೆಕ್ಸ್ಟ್ ನಾನು ಸೈಜ್ ಎಕ್ಸ್ಚೇಂಜ್ ಮಾಡಿದ್ಮೇಲೆ ನಿಮ್ಗೆ ತೋರಿಸ್ತೀನಿ, ಓಕೆನಾ? ವಿಡಿಯೋನ ಆಮೇಲೆ ಕಂಟಿನ್ಯೂ ಮಾಡೋಣ. ಬಾಯ್.